ವಿದ್ಯುತ್ ಕಂಬಗಳಿಗೆ ಬ್ಯಾನರು ಜಾಹೀರಾತುಗಳನ್ನ ಕಟ್ಟಕ್ ಹೋಗಿ ಎಷ್ಟೋ ಮಂದಿ ಶಾಕ್ ಹೊಡಿಸ್ಕೊಂಡಾರ, ಅದು ಮಾಡಬಾರ್ದು. ವಿದ್ಯುತ್ ಕಂಬಗಳನ್ನ ಯಾರು ಏರ್ಬೇಕು ಅವರೇ ಏರ್ಬೇಕು. ಸಾರ್ವಜನಿಕರೆಲ್ಲ ಕಂಬ ಹತ್ತಕತ್ರ ಏನಾಗ್ಬೇಕು, ಅದು ಮಾಡಬಾರ್ದು. ಮುಂದೆ ವಿದ್ಯುತ್ ತಂತಿಗಳ ಹತ್ತಿರ ಇರುವಂತಹ ಮರದ ಕೊಂಬೆ ಏನಿರ್ತದೆ ಅದನ್ನ ಅಧಿಕೃತವಾಗಿ ನಮ್ಮ ಮಂದಿನ ಬಂದು ಕಡಿಬೇಕು, ನೀವು ಮಾಡೋ ಪ್ರಯತ್ನ ಮಾಡಬಾರ್ದು.
ಮುಂದೆ
ಆಮೇಲೆ ತಂತಿ ಮೇಲೆ ಏನು ಬಿದ್ದ ಮರಗಳನ್ನ ಮತ್ತು ಕೊಂಬೆಗಳನ್ನ ತೆಗಿಲಿಕ್ಕೆ ಅಂತ ಸಪರೇಟ್ ಆದ ಒಂದು ಟೀಮ್ ಐತಿ ನಮ್ದು.
ಹಾಗೆ ನಿಧಾನಕ್ಕೆ
ಆ ಟೀಮ್ ನವರು ಬಂದು ಕೆಲಸ ಮಾಡ್ತಾರೆ. ತಂತಿ
ಮನೆಯವ್ರಿಗೆ ಯಾರಾದ್ರೂ ಕರೆದು ಕೊಡ್ಸಿ.
ಬೇಲಿಗಳಿಗೆ ವಿದ್ಯುತ್ ಹಾಯಿಸಬಾರ್ದು ಅನ್ನುವಂಥದ್ದು ಮತ್ತು ಲೈನ್ ಇಂದ ಹುಕ್ ಹಾಕಿ ಅಕ್ರಮವಾಗಿ ಕರೆಂಟ್ ತಗೊಳ್ಳುವಂತಹದ್ದು.
ಇರಿ ಹಂಗೆ ಮೇಡಮ್ ಬರಕ್ ಹೇಳಿ.
ತಂತಿಗಳ ಮೇಲೆ ಬಿದ್ದಿರುವ ಮರಗಳನ್ನು ಹಾಗೂ ಕೊಂಬೆಗಳನ್ನು ತೆಗೆಯಲು ಪ್ರಯತ್ನಿಸಬೇಡಿ. ತಂತಿ ಕಂಬಗಳಿಗೆ ವಿದ್ಯುತ್ ಹಾಯಿಸಬೇಡಿ. ಬೇಲಿಕಂ ಲೈನ್ನಿಂದ ಅಕ್ರಮವಾಗಿ ವಿದ್ಯುತ್ ಸಂಪರ್ಕವನ್ನು ಪಡೆಯಬೇಡಿ. ಉಪಕರಣಗಳಿಗೆ ತಾಗುವಂತೆ ನಿಲ್ಲೋದಾಗಲಿ ಅಥವಾ ತಾಗುವಂತೆ ತಮ್ಮ ವಾಹನಗಳನ್ನು ನಿಲ್ಲಿಸುವುದಾಗಲಿ ಮಾಡಬಾರದು. ಸೊ ಇವೆಲ್ಲವರ ಮುಖ್ಯವಾಗಿ ಗ್ರಾಹಕರಲ್ಲಿ ದೊಡ್ಡದೊಂದು ಮನವಿ, ಗ್ರಾಹಕರು ವಿದ್ಯುತ್ ತಂತಿ ತುಂಡಾಗಿ ಬಿದ್ದರೆ ಅದನ್ನು ಮುಟ್ಟುವುದಾಗಲಿ ಅಥವಾ ತುಳಿಯುವುದಾಗಲಿ ಮಾಡದೆ ತಕ್ಷಣ bescom ಸಹಾಯವಾಣಿ 1912ಗೆ ಕರೆ ಮಾಡಿ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿರುವ ಮಾಹಿತಿ ನೀಡಿ ವಿದ್ಯುತ್ ಅಪಘಾತ ತಪ್ಪಿಸಬೇಕೆಂದು ಈ ಮೂಲಕ ಕೋರಲಾಗಿದೆ.
ಇಲ್ಲಿ ಪ್ರೇಮ್ ನಗರಲ್ಲಿ ಇರೋದು. ಯಾರಾದ್ರೂ ಬಂದು ಎಟ್ ಎನಿ ಟೈಮ್ ನಿಮ್ಮ ಕುಂದುಕೊರತೆಗಳನ್ನ, ನಿಮ್ಮ ಗ್ರಾಹಕರ ಕುಂದುಕೊರತೆಗಳನ್ನ ನೀಗಿಸಲು ಪ್ರತಿ ತಿಂಗಳು ಮೂರನೇ ಶನಿವಾರದಂದು ಗ್ರಾಹಕರ ಸಂವಾದ ಸಭೆಯನ್ನ ಏರ್ಪಡಿಸಿರ್ತೀವಿ. ಅಲ್ಲಿ ಬಂದ್ಬಿಟ್ಟು ನಿಮ್ಮ ಗ್ರಾಹಕರ ಕುಂದುಕೊರತೆಗಳನ್ನ ನಾವು ಏನೇ ಇದ್ರೂ ಅದನ್ನ ಸಾಲ್ವ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ದಯವಿಟ್ಟು ನಿಮ್ಮ ಮನೆಗಳಲ್ಲಿ ನೀವು ಪೇರೆಂಟ್ಸ್ಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕು ಅಂತ ಮಕ್ಕಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ಮಕ್ಕಳಿಗೂ ಧನ್ಯವಾದಗಳು. ಇಷ್ಟು ಪೇಷನ್ಸ್ ಇಂದ ನಿಂತ್ಕೊಂಡು ಕೇಳ್ತಾ ಇದ್ದೀರಾ, ಸ್ವಲ್ಪ ಆದ್ರೂ ಸುರಕ್ಷತೆ ಬಗ್ಗೆ ನಿಮ್ ತಲೆಗೆ ಹೋಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಎಲ್ಲರಿಗೂ ಧನ್ಯವಾದಗಳು.